ಅಲ್ಲೇ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ಲು ಕುಶ ಕರೆಕ್ಟ್. ಹತ್ತೂರು ಮನ್ಮಥ ಶೆಟ್ಟನ ಒಂಜಿ ನಂಬರ್ದಲ್ಲೂ ಲವ ಕರೆಕ್ಟ್. ಬಲ್ಲುದ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ಸ್ಪರ್ಧೆ. ಕುಶ ಕರೆತ ಕುಶ ಕರೆತ ಕುಶ ಕರೆಕ್ಟ್ ಬತ್ತನ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನ ಹನ್ನೊಂದು ತೊಂಬತ್ತೊಂಬತ್ತು ಹನ್ನೆರಡು ಸೊನ್ನೆ ಎರಡು. ಭಾಗವಹಿಸೈನ ಪದಿನೆಂಟು ಜೊತೆ ಬಲ್ಲುದ ಮಲ್ಲ ವಿಭಾಗದ ಎರಲೆಡೆ ಸೆಮಿಫೈನಲ್ ಒಂಜಿ ವಿಭಾಗ ಫೈನಲ್ ಪ್ರವೇಶ ಮಾಡ್ತಾರೆ. ಈ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಂಬಳಕೊಟ್ಟ ಬಲ್ಲುದ ಮಲ್ಲ ವಿಭಾಗಡೆ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ನೇರ್ಲು ಫೈನಲ್ ಪ್ರವೇಶ ಮಾಡ್ತಾನೆ. ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ನೇರ್ಲೇನು ಗಿಡಾಯಿನಾರು ಮಿಜಾರು ಅಶ್ವತ್ಥಪುರ ಶ್ರೀನಿವಾಸ ಗೌಡರು.
ವ್ಯವಸ್ಥೆದೊಟ್ಟಿಗೆ ಚೆನ್ನನ ಲೋಗೋನು ಅಲ್ಲೇ ಲವಕರೆ ಮುಡಾರ ಹಚ್ಚಟ್ಟು ಕುಶಕರೆ ನಂದಳಿಕೆಗೆ. ಲವಕರೆತ್ತ ಲವಕರೆತ್ತ ಹನ್ನೊಂದು ಮೂವತ್ತ ಮೂರು ಹನ್ನೊಂದು ಎಪ್ಪತ್ತ ಎಂಟು ಎಪ್ಪತ್ತು. ಲವಕರೆಟ್ ಬತ್ತನ ಮುಡಾರ ಹಚ್ಚಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ಇರ್ಲು ಭಾಗವಹಿಸದನ ಪದ್ದಣ್ಮ ಜೊತೆ ಬಲ್ಲದ ಮಲ ವಿಭಾಗದ ಇರ್ಲಿಡಿ ಇರುವತ್ತೆರಡನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಂಬಳಡೆ ಫೈನಲ್ ಪ್ರವೇಶ ಮಲ್ತೀರಿ. ಚಪ್ಪಳೆ ಜನಗೆಲ್ಲ ಹನ್ನೊಂದು ಮೂವತ್ತ ಮೂರು ಫೈನಲ್ ಪ್ರವೇಶ ಮಲ್ತನ ಮುಡಾರ ಹಚ್ಚಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ನೇರ್ಲನ್ ಗಿಡ್ತನಾರು ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಅಲ್ಲೇ ಲವಕೆರೆ ಕುಲ್ಲೆ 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 ಪೈ ಎದುರು ಪಡ್ಚಿ ಲವಕೆರೆ ಹೊಸ್ಮಾರ್ ಸೂರಶೇಗಿ ಬಾಲೆ ಕುಶಕರೆ ಮಿಯರ್ ಹಿನಪ್ಪಾಡಿಗೆ. ಲವಕರೆತ್ತ ಲವಕರೆತ್ತ ಹನ್ನೊಂದು ಎಂಬತ್ತ ಮೂರು ಹನ್ನೆರಡು ಸೊನ್ನೆ ನಾಲ್ಕು. ಉಂಡು ಪೆನ್ನುಂಡು. ಹಾಂ, ಲವಕರತ್ತೆ ಹೊಸ್ಮಾರು ಸೂರ್ಯಶ್ರೀ ಜ್ಯೋತಿ ಸುರೇಶ್ ಶೆಟ್ಟರ್ನೆರ್ಲು ಭಾಗವಹಿಸದನ ಮುಪ್ಪತ್ತೊಂದು ಜೊತೆ ಬಲ್ವಲಿ ವಿಭಾಗದ ಇರಲಿಡಿ ಸುರೂತ ಫೈನಲ್ ಪ್ರವೇಶ ಮಲ್ತೀರಿ. ಚಪ್ಪಾಳಿ ಜೊತೆ ನಿಗಿಲ ಭಾರಿ ಜಿಪುಣ್ಯರಪ್ಪ ನಿಗಿಲ್, ಭಾರಿ ಜಿಪುಣ್ಯರು. ಫೈನಲ್ ಪ್ರವೇಶ ಮಲ್ತನ ಹೊಸ್ಮಾರು ಸೂರ್ಯಶ್ರೀ ಜ್ಯೋತಿ ಸುರೇಶ್ ಶೆಟ್ಟರ್ನೇರ್ಲೇನೆ ಬಲ್ಲುಡ್ ಗಿಟ್ನಾರಿ ಕಡಂದಲ ಬಾಯಿ ಮೂಡಾಯಿ ಬಿಟ್ಟು ರೋಹಿತ್ ಪಾಣಾರು. ಆ ಆಣಣ್ಣ ಯುವ ಬಾಂಧವ್ಯರಿಂದ ಮಲ್ತನ ಅಲ್ಲಿ ಲವಕರೆ ಮೀಯಾರು ನಪ್ಪಾಡಿಗೆ ಕುಶಕರೆ ಬೊಮ್ಮರ ಬೆಟ್ಟುಗು. ಲವಕರೆತ್ತ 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 ಹನ್ನೊಂದು ಎಪ್ಪತ್ತೊಂಬತ್ತು ಹನ್ನೆರಡು.
ನಾಕರಿ ಜಾಕರಿ ಜಾಕರಿಜ್ಜಿ ಗುಂತಲೆ ಗಂಟಡುಂತಲೆ ಗಂಟಡುಂತಲೆ.
ರೀಪ್ಲೇ ಬರ್ಪನ ಎನ್ನಿಗಳು ಮಾತ ಬಾರಿ ಪೊರ್ಲುಡು ತೂವಲಿ. ಹಲೋ.
ಬೋಳದ ಗೊತ್ತು ಸತೀಶ್ ಶೆಟ್ಟ ಒಂಜಿನ ನಂಬರ್ದೆಲ್ಲವ ಕರೆಕ್ಟ್. ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಪ್ರವೀಣ್ ದೇವಾಡಿಗೆರೆಲ್ಲ ಕುಶ ಕರೆಕ್ಟ್. ನಾವಿರ್ದ ಮಲ್ಲ ವಿಭಾಗದರ್ಲನ ಸೆಮಿ ಫೈನಲ್ the ಸಾಲ. ಲವಕರೆತ್ತ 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 ಬೋಳದ ಗುತ್ತು ಸತೀಶ್ ಶೆಟ್ನ ಒಂಜಿನ ನಂಬರ್ದೆರ್ಲು ಹನ್ನೊಂದು ಐವತ್ತ ಮೂರು ಹನ್ನೊಂದು ಐವತ್ತ ಆರು ಜೀರೋ ಪಾಯಿಂಟ್ ಜೀರೋ ತ್ರೀ. ಭಾಗವಹಿಸಿನ ಮುಪ್ಪತ್ತ ಐದು ಜೊತೆ ನಾವಿರ್ದ ಮಲ್ಲ ವಿಭಾಗದಿರಲಿಡು. ಇರುವತ್ತೆರಡನೇ ವರ್ಷದ ಮೀಯಾರ್ದ ಲವಕುಶ ಜೋಡುಕರ ಕುಂಬಳಗುಟ್ಟದ ನಾವಿರ್ದ ಮಲ್ಲ ವಿಭಾಗದ ಸೆಮಿಫೈನಲ್ ಒಂದು ವಿಭಾಗೋಡು ಫೈನಲ್ ಪ್ರವೇಶ ಮಲ್ತೀರಿ. ಬೋಳಗುತ್ತು ಸತೀಶ್ ಶೆಟ್ಟನ ಒಂಜಿನೇ ನಂಬರ್ದೆರ್ಲು ಹನ್ನೊಂದು ಐವತ್ತ ಮೂರು ಫೈನಲ್ ಪ್ರವೇಶ ಮಲ್ತನ ಬೋಳದಗುತ್ತು ಸತೀಶ್ ಶೆಟ್ಟನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗೇರಿ.
ಲವಕರ ನೂಜುಪಾಡಿ ಚಂದ್ರಶೇಖರನ ಕುಶಕರೆ ಮಾಳ ಆನಂದನಲಾಗಿ.
ಸಮ ಸಮ ಹನ್ನೊಂದು ನಲವತ್ತೈದು ಹನ್ನೊಂದು ನಲವತ್ತೈದು ಇರ್ಬತ್ತ ಆತೊಂಜಿ ಮಾಡ್ತಾರೆ ನಟೆ ಅಂದೆ. ನಾವೆರ್ದ ಎಲ್ಲೆಕಲ್ ಬರ್ತಾರ ಗೆಡ್ದಕ್ಕೆ ಉಳ ಇಲ್ಲ ರತ್ತೆ. ಹಲೋ
ಓ ಓ
ಸಮ ಸಮ ಬತ್ತನಗ್ಲೇನು ಬೊಕ್ಕ ಬಿಡ್ಪಾಗ ನಮ್ಮನ್ನ ಊರಿನ ಸಾಲು ಪುರಾವಡ
ಆ ಅಣ್ಣ ಕಾರ್ಕಳ ವಂಡಿ ಮಟ್ಟದ ಕೋಟ
ಶ್ರೀಧರಾಚಾರ್ಯನ ಅಲ್ಲೇ ಲವಕೆರೆ ಹೊಸಕ್ಲು ಮನೆ ರಮೇಶ್ ಪೂಜಾರಿ ಕುಶಕರೆ ಕಾರ್ಕಳ ಬನ್ನಿಮಠ ಸಿದ್ದನಾಯಕನ ಬೆಟ್ಟಗು.
ಕೊಡ್ತೇರೆ.
ಕುಶಕರತ್ತ ಕುಶಕರತ್ತ ಹನ್ನೊಂದು ಇಪ್ಪತ್ತ ಒಂಬತ್ತು ಹನ್ನೊಂದು ಎಂಬತ್ತ ಒಂದು. ಕಾರ್ಕಳ ಬಂಡಿಮಠ ಸಿದ್ದನಾಯಕನ ಬೆಟ್ಟು ಕೋಡಿಮನೆ ಅದ್ವಿಕ್ ಅಶೋಕ್ ಶೆಟ್ಟನ ಒಂದನೇ ನಂಬರ್ದಿರ್ಲು ಭಾಗವಹಿಸದನ ನೂತ್ತ ರಡ್ಡು ಜತೆ ನಾವರ್ದೆಯಲ್ಲಿ ವಿಭಾಗದಿರ್ಲಿಡಿ ನೂತ್ತ ರಡ್ಡು ಜತೆ ನಾವರ್ದೆಯಲ್ಲಿ ವಿಭಾಗದಿರ್ಲಿಡಿ ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ತೇರಿ. ಹನ್ನೊಂದು ಇಪ್ಪತ್ತೊಂಬತ್ತು ಹನ್ನೊಂದು ಎಂಬತ್ತ ಒಂದು ಅಣ್ಣ. ಹಾ
ಶ್ರೀಶಂಕರ ಮುಡುಪೆರ ಈಶ್ವರಕಟ್ಟೆ ಪ್ರೇರಣಾ ಪ್ರತಾಪ್ ಭಂಡಾರ್ ನೀರ್ಲು ಲವ ಕೆರೆಟುಲ್ಲ.
ಸರಿ ಲವಕರೆ ಶ್ರೀ ಶಂಕರ ಮೂಡುಪೆರಾರಗೆ ಕುಶಕರೆ ಮುನಿಯಾಲು ಉದಯಕುಮಾರ್ ಶೆಟ್ಟಿಗೆ. ಲವಕರತ್ತ ಲವಕರತ್ತ ಹನ್ನೊಂದು ಇಪ್ಪತ್ತ ಒಂಬತ್ತು ಹನ್ನೊಂದು ಐವತ್ತು. ಕೂಡ ವೇತೆ ಶ್ರೀ ಶಂಕರ ಮೂಡುಪೆರಾರ ಈಶ್ವರಕಟ್ಟೆ ಪ್ರೇರಣಾ ಪ್ರತಾಪ್ ಭಂಡಾರ ನೀರ್ಲು ಭಾಗವಹಿಸದನ ನೂತ್ತ ರಡ್ಡು ಜತೆ ನಾವರದೆಲೆ ವಿಭಾಗದಿರ್ಲಿಡಿ ನನೊಂದು ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೀರಿ. ಫೈನಲ್ ಪ್ರವೇಶ ಮಲ್ತನ ಶ್ರೀಶಂಕರ ಮೂಡು ಪೆರಾರ ಈಶ್ವರ ಕಟ್ಟೆ ಪ್ರೇರಣಾ ಪ್ರತಾಪ್ ಭಂಡಾರ ನೀರ್ಲಿನ ಗಿಡ್ತನಾರು. ಮಂದಾರ್ತಿ ಶೀರೂರು ಮುದ್ದುಮನೆ ಭರತ್ ನಾಯ್ಕರೇ.
ಸಮಯ ಸಮಯ ಒಂಜಿ
ಪನ್ಪ ಪನ್ ಹನ್ನೊಂದು ಇಪ್ಪತ್ತ ಒಂಬತ್ತು
ಆ
ಹನ್ನೊಂದು ಐವತ್ತು ಫೈನಲ್ ಪ್ರವೇಶ ಮಲ್ತನ ನಾನು ಹಾಕಿದ್ ಬಿಡ್ಲೆ. ಕಾರ್ಕಳ ಬಂಡಿ ಮಠ ಸಿದ್ಧನಾಯಕನ ಬಿಟ್ಟು ಕೋಡಿಮನೆ ಅದ್ವಿಕ್ಷ ಅಶೋಕ್ ಶೆಟ್ಟನ ಒಂದನೇ ನಂಬರ್ ತೆರಲ್ಲ ಶ್ರೀ ಶಂಕರ ಮೂಡು ಪೆರಾರ ಈಶ್ವರ ಪಿರಬಾರಬಲ್ಲಿ ಮಾತ್ರ ಲವಕರ ನಾರ ವಿರಕ್ಷ ಜೈನ್ರೆ ಕುಶಕರೆ ಇರುವಾಯಿಲ್ ದೊಡ್ಡ ಗುತ್ತುಗು. ಲವಕರತ್ತ ಹನ್ನೊಂದು ನಲವತ್ತ ಒಂದು ಹನ್ನೊಂದು ಎಂಬತ್ತ ಮೂರು ಹನ್ನೊಂದು ನಲವತ್ತೊಂದು ಹನ್ನೊಂದು ಎಂಬತ್ತ ಮೂರು. ಇರುವತ್ತೆರಡನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಂಬಳೋಡು ಭಾಗವಹಿಸದನ ಪದರಾಡು ಜೊತೆ ಇರಲಿಡಿ. ಸುರೂತ ಸೆಮಿಫೈನಲ್ ಸುರೂತ ಫೈನಲ್ ಪ್ರವೇಶ ಮಲ್ತಿರಿ ನಾರಾವಿ ರಕ್ಷಿತ್ ಜೈನರ್ನಿರ್ಲು. ಫೈನಲ್ ಪ್ರವೇಶ ಮಲ್ತನ ನಾರಾವಿ ರಕ್ಷಿತ್ ಜೈನರ್ನಿರ್ಲೇನೆ ಪಲಾಯ್ಟ್ ಗಿಡ್ತನಾರಿ ಭಟ್ಕಳ ಹರೀಶರೇ. ಮೆರೆಗೊಂತ ಕಮ್ಮಿ ಆಣ ಚಪ್ಪಾಳೆ. ಈ ವರ್ಷ ಭಟ್ಕಳಡ್ಲ ಒಂಜಿ ಬಾರಿ ಪೊರ್ಲುದ ಕಂಬಳ ಆಣ ನೆನಪುಣ್ಣನಿಗಳಿಗೆ ಮಾಧ್ಯಮಡು ತೂದಿಪರ ಯಾವು ಭಾರಿ ಪೊರ್ಲುದ ಕಂಬಳ ಆಯೋಜನೆ ಮಲ್ತೆರಗಲ್ ಬೈಂದೂರ ಹತ್ತೊಂದು ಭಟ್ಕಳದನೇ ಪನೊಂದಿಪ್ಪು ನಾನು. ಹಲೋ ನಾರ ಕೊಂಡಡ್ಕರಿಂಜಾಳ ಆಸ್ಟಿನ್ ಲಾರೆನ್ಸ್ ಮೆಂಡೋನ್ಸರ್ನಲ್ಲ ನಕ್ರೆ ಕೊರಪಲ ಕಟ್ ಲವಕರೆ ಕೊಂಡಡ್ಕರಿಂಜಾಳಗೆ ಕುಶಕರೆ ನಕ್ರೆ ಕೊರಪಲ ಕಟ್ಟೆಗೆ.
ಓ ಓ ಓ ಆ
ಲವಕರತ್ತ ಲವಕರತ್ತ ಹನ್ನೊಂದು ತೊಂಬತ್ತೊಂಬತ್ತು ಹದಿಮೂರು ಹದಿನೇಳು ಹನ್ನೊಂದು ತೊಂಬತ್ತೊಂಬತ್ತು ಹದಿಮೂರು ಹದಿನೇಳು. ಲವಕರತ್ತ ಕೊಂಡಡ್ಕ ರೆಂಜಾಳ ಆಸ್ಟಿನ್ ಲಾರೆನ್ಸ್ ಮೆಂಡೋನ್ಸರ್ ನೇರ್ಲು ಇರುವತ್ತೆರಡನೇ ವರ್ಷದ ಭಾಗವಹಿಸದನ ಪದರಾಡು ಜೊತೆ ಅಡ್ಡಬಲ ಇದಿರ್ಲಿಡಿ ಫೈನಲ್ ಪ್ರವೇಶ ಮಲ್ತೀರಿ.
ಫೈನಲ್ ಪ್ರವೇಶ ಮಲ್ತನ ಕೊಂಡಡ್ಕರೆಂಜಾಳ ಆಸ್ಟಿನ್ ಲಾರೆನ್ಸ್ ಮಂಡೋತ್ಸರ್ನ ಇರ್ಲಿನ ಗಿಡ್ತನಾರೆ ಎಲ್ ಎಲ್ಲೂರು ಕಂದಾವರ ಗಣೇಶರ್. ಹಲೋ
ಓ ಓ
ಮೇರೆ ಚಪ್ಪಾಳೆ ಜೋಡು ಏರ್ನಲ್ಲ ಕೊಲ್ಲೆ ಕೊಲ್ಲೆ ದಯದೀದಿ ನಾರಾವಿ ರಕ್ಷಕ್ ಜೈನರ್ಲ ಕೊಂಡಡ್ಕರಿಂಜಾಳ ಆಸ್ಟಿನ್ ಲಾರೆನ್ಸ್ ಮೆಂಡೋನ್ಸರ್ಲ.
ಉಳ್ಳೂರು ಕಂದವರ ಗಣೇಶರು.
ಹಾ ಉಲ್ಲೂರ ಉಳ್ಳೂರು ಕಂದಾವರ ಗಣೇಶರು ಗಿರ್ತನಾರ್ ಅವು ಭಾರಿ ಮುಖ್ಯ.
ಉಳ್ಳೂರು ಉಳ್ಳೂರು ಕಂದಾವರ ಗಣೇಶರು
ಪಡುಪೆರೆ ಸರಿ ಲವಕರೆ ನೂಜುಪಾಡಿಗೆ ಕುಶಕರೆ ಮಾಳ ಆನಂದ ನಿಲಯಗಿ. ಲವಕರತ್ತ ಹನ್ನೊಂದು ನಲವತ್ತೈದು ಹನ್ನೊಂದು ಐವತ್ತ ಒಂದು. ಲವಕರತ್ತ ಹನ್ನೊಂದು ನಲವತ್ತ ಐದು. ಲವಕರಟ್ ಬತ್ತನ ನೂಜುಪ್ಪಾಡಿ ಚಂದ್ರಶೇಖರ ಹೊಳ್ಳರಿನ ಒಂದನೇ ನಂಬರ್ ದರ್ಲಿಗೆ ಭಾಗವಹಿಸದನ ಮುಪ್ಪತ್ತೈದು ಜೊತೆ ನಾವರ್ದ ಮಲ್ಲ ವಿಭಾಗದ ಇರ್ಲಿಡಿ ಫೈನಲ್ ಪ್ರವೇಶ ಮಲ್ತರಿ ನೂಜುಪ್ಪಾಡಿ ಚಂದ್ರಶೇಖರ ಹುಳ್ಳರಿನ ಒಂದನೇ ನಂಬರ್ ದಿರ್ಲು. ಚಪ್ಪಾಳೆ ಸಮ ಸಮ ಬರ್ತದೆ. ಹನ್ನೊಂದು ನಲವತ್ತ ಐದು ಹನ್ನೊಂದು ಐವತ್ತ ಒಂದು. ಫೈನಲ್ ಪ್ರವೇಶ ಮಲ್ತನ ನೂಜುಪ್ಪಾಡಿ ಚಂದ್ರಶೇಖರ ಹುಳ್ಳರಿನ ಒಂದನೇ ನಂಬರ್ ದಿರ್ಲಿನಿ ನಾವೆರಡು ಗಿಡ್ತನಾರು ಕಕ್ಕೆ ಪದವು ಪೆರಂಗಾಲು ಕೃತಿಕ್ ಗೌಡಿರಿ ಮೇರೆಗೆ ಚಪ್ಪಾಳೆ ಜನಗಿಲ್ಲ.